ಎಲ್ರಿಗೂ ನಮಸ್ಕಾರದಾಗಿ ಎಲ್ಲರಿಗೂ ಅಭಿನಂದನೆಗಳು ಪಾತ್ರದ ಬಗ್ಗೆ ನನ್ಗೆ ಏನು ಹೇಳಕ್ಕಾಗಲ್ಲ ಸೊ ಪಾತ್ರದ ಬಗ್ಗೆ ನಾನ್ ಹೇಳಕ್ ಹೋಗ್ಬೇಡಿ ಆ ನಮ್ಮ ಟ್ರೇಲರ್ ಬಗ್ಗೆ ಹೇಳೋದಿದ್ರೆ ಇದೇ ಮೊದಲನೇ ಸತಿ ನಾನ್ ನೋಡ್ತಾ ಇರೋದು ನಿಜ ಹೇಳ್ಬೇಕು ಅಂದ್ರೆ ಗುರು ಸರ್ ನನಗೇನು ಹೇಳಿರ್ಲಿಲ್ಲ ನಮ್ ಸಿನಿಮಾ ಬಗ್ಗೆ ಯಾಕಂದ್ರೆ ಅವ್ರಿಗೆ ರಿಯಾಕ್ಷನ್ಸ್ ಬೇಕಿತ್ತು ಕಾಣ್ತಾ ಇದೆ ಐ ಆಮ್ ವೆರಿ ಪ್ರೌಡ್ ಈ ಒಂದು ನಟನೆ ಒಂದು ಅವಕಾಶ ಕೊಟ್ಟಿದ್ದಾರೆ ಅಂತ ರವಿ ಸರ್ ಜೊತೆಗೆ ಆ್ಯಕ್ಟ್ ಮಾಡಿದ್ದು ದಿಗಂತ್ ಅವ್ರ ಜೊತೆ ಮೇಘನಾ ಮ್ಯಾಮ್ ಮೇಘ್ನಾ ಅವರು ಲಕ್ಷ್ಮೀ ಮ್ಯಾಮ್ ರಂಗಾಯ ರಘು ಸರ್ ರೇಖಾ ಮ್ಯಾಮ್ ಎಲ್ರ ಜೊತೆಗೆ ಕೆಲಸ ಮಾಡಿ ನಂಗೆ ಐ ಆಮ್ ವೆರಿ ಗ್ರೇಟ್ಫುಲ್ ನಾಕ್ ಹೇಳ್ಕೊಳ್ಳೋದೊಂದೆ ನಮ್ ಸಿನಿಮಾಗೆಲ್ಲಿ ಮತ್ತೆ ಆರ್ ಸಿ ಬಿ ಕಪ್ ಏನ್ ಆಗ್ಲಿ ನಿಮ್ ಒಂದು ಸಕ್ರೆ ಹಾಕ್ತಾರೆ ಥ್ಯಾಂಕ್ ಯು ಸೋ ಮಚ್